ಶುಭ ಸಮಾರಂಭದಲ್ಲಿ ಭಾಗವಹಿಸಿ ನಮ್ಮೆಲ್ಲರಿಗೆ ಆಶೀರ್ವದಿಸಲು ಬಂದಿರತಕ್ಕಂಥ, ನಾಡಿನ ಮೂಲೆ ಮೂಲೆಗಳಿಂದ ಇಲ್ಲಿ ಬಂದು ಆಸೀನರಾಗಿ ನಮಗೆ ಆಶೀರ್ವಾದ ಮಾಡಲು ಬಂದಿರತಕ್ಕಂಥ ಎಲ್ಲ ಹಿರಿಯ ಕಿರಿಯ ಸಮಸ್ತ ಪೂಜನೀಯ ಶ್ರೀಗಳವರ ಪಾದಾರವಿಂದಗಳಲ್ಲಿ ಒಡಮಟ್ಟು ಅವರ ಆಶೀರ್ವಾದದೊಂದಿಗೆ ಅವರು ನನಗೆ ಕೊಟ್ಟಂಥ 10 ನಿಮಿಷಗಳಲ್ಲಿ ಮೂರೇ ಮೂರು ಅಂಶಗಳ ಬಗ್ಗೆ ನಾನು ಮಾತನಾಡಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸ್ತೇನೆ. ಇದರಲ್ಲಿ ಮೊದಲನೇದಾಗಿ ಹೇಳಬೇಕೆಂದರೆ, ನನಗೆ ಇಲ್ಲಿ ಅವಕಾಶ ಕೊಟ್ಟಿದ್ದು ಈ ಅಭಿಯಾನ ಪ್ರಾರಂಭವಾದ ಒಂದು ತಿಂಗಳ ಅವಧಿಯಲ್ಲಿ ತಾವೆಲ್ಲರೂ ಭಾಗವಹಿಸಿದ್ದೀರಿ. ಅತ್ಯಂತ ವಿಜೃಂಭಣೆಯಿಂದ ಪ್ರತಿಯೊಂದು ಜಿಲ್ಲೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಈ ಅಭಿಯಾನ ನಡೆದಿದೆ. ಅದರ ಬೆನ್ನೆಲುಬುಗಳು ನೀವೆಲ್ಲರೂ. ಅದರ ಜೊತೆಗೆ ನಿಮ್ಮನ್ನೆಲ್ಲ ಸಂಗ್ರಹಿಸಿ ಸಕಾಲಕ್ಕೆ ಮಾಹಿತಿ ಕೊಟ್ಟು ಪ್ರತಿಯೊಂದು ಜಿಲ್ಲೆಯಲ್ಲಿ ನಿಮ್ಮನ್ನು ಸಮಾರಂಭಕ್ಕೆ ಬರುವಂತೆ ಮಾಡುವಲ್ಲಿ 6 ಪ್ರಮುಖ ಲಿಂಗಾಯತ ಸಂಸ್ಥೆಗಳ ಪ್ರತಿನಿಧಿಯಾಗಿ ನಾನು ನಿಂತಿದ್ದೇನೆ ವೈಯಕ್ತಿಕವಾಗಿ. ಮೊದಲನೆಯದು ಜಾಗತಿಕ ಲಿಂಗಾಯತ ಮಹಾಸಭೆ. ಈ ಜಾಗತಿಕ ಲಿಂಗಾಯತ ಮಹಾಸಭೆ, ಇದಕ್ಕೆ ನಮ್ಮ ಪೂಜ್ಯ ಸ್ವಾಮಿಗಳ ಶ್ರೀಗಳು ಕಳೆದ ಡಿಸೆಂಬರ್ ತಿಂಗಳಲ್ಲಿ ಒಂದು ಸೂಚನೆಯನ್ನು ನೀಡಿದರು. ಈ ರೀತಿಯ ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕಂತ ಮಾಡಿದ್ದೇವೆ, ಅದಕ್ಕೆ ನಿಮ್ಮ ಅಭಿಪ್ರಾಯ ತಿಳಿಸಿ, ನಾವು ಅದನ್ನು ಒಪ್ಕೊಂಡಿದ್ದೇವೆ. ಅಂದಿನಿಂದ ಡಿಸೆಂಬರ್ ಕಳೆದ ವರ್ಷದಿಂದ ಇಲ್ಲಿಯವರೆಗೆ ನಿರಂತರವಾದ ಯೋಜನೆಯನ್ನು ಮಾಡಿ ಪ್ರತಿ ಜಿಲ್ಲೆಯಲ್ಲಿ ಸಂಘಟನೆಯನ್ನು ಮಾಡಿ, ಕೇವಲ ಜಾಗತಿಕ ಲಿಂಗಾಯತ ಮಹಾಸಭೆ ಅಷ್ಟೇ ಅಲ್ಲ, ಎಲ್ಲ ಬಸವಪರ ಲಿಂಗಾಯತ ಸಂಘಟನೆಗಳನ್ನು ಜಿಲ್ಲಾ ಮಟ್ಟದಲ್ಲಿ ಕ್ರೋಢೀಕರಿಸಿ ಅವರೆಲ್ಲರ ಮನವೊಲಿಸಿ ಇದರಲ್ಲಿ ಭಾಗವಹಿಸುವಂತೆ ಮಾಡುವಲ್ಲಿ ತನು ಮನ ಧನಗಳಿಂದ ಸೇವೆ ಸಲ್ಲಿಸಿದ ಜಾಗತಿಕ ಲಿಂಗಾಯತ ಮಹಾಸಭೆಯ 30 ಜಿಲ್ಲೆಯ ಎಲ್ಲ ಅಧ್ಯಕ್ಷರುಗಳಿಗೆ, ಪದಾಧಿಕಾರಿಗಳಿಗೆ, ಸಮಸ್ತ ಸದಸ್ಯರಿಗೆ ನಾವು ಚಿರಋಣಿಯಾಗಿದ್ದೇವೆ. ಅದೇ ರೀತಿ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಸಹಾಯ ಮಾಡಿ ಗ್ರಾಮಗಳಿಂದ, ತಾಲೂಕುಗಳಿಂದ, ಜಿಲ್ಲೆಗಳಿಂದ ಜನರನ್ನು ಮಾಹಿತಿ ನೀಡಿ ಜನರಿಗೆ ಅವರೆಲ್ಲರೂ ಬರುವಂತೆ ಮಾಡುವಲ್ಲಿ ಅತ್ಯಂತ ಶ್ಲಾಘನೀಯ ಕೆಲಸ ಮಾಡಿದವರು ರಾಷ್ಟ್ರೀಯ ಬಸವ ದಳದವರು. ಅವರಿಗೆ ನಾವು ತುಂಬ ಹೃದಯದ ಕೃತಜ್ಞತೆಯನ್ನು ಈ ಮೂಲಕ ಸಲ್ಲಿಸ್ತೇವೆ. ಅದೇ ರೀತಿ ಮೂರನೆಯ ಸಂಘಟನೆ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಶಾಖೆಗಳನ್ನು ಹೊಂದಿರತಕ್ಕಂಥ ಶರಣ ಸಾಹಿತ್ಯ ಪರಿಷತ್ ಅದರ ಅಧ್ಯಕ್ಷರು ನಮ್ಮೊಂದಿಗಿದ್ದಾರೆ. ಇವರೆಲ್ಲರೂ ಇದರಲ್ಲಿ ಭಾಗವಹಿಸಿದ್ದಾರೆ. ಅವರು ಸಾಹಿತ್ಯಿಕ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸೇವೆಯನ್ನು ಮಾಡಿದ್ದಾರೆ. ಅವರೆಲ್ಲರೂ ಇದರಲ್ಲಿ ಭಾಗವಹಿಸಿದ್ದಾರೆ. ನಾಲ್ಕನೆಯದಾಗಿ ಈ ನಾಲ್ಕನೆಯ ಸಂಸ್ಥೆಗಳ ಹೆಸರನ್ನು ನಾನು ಹೇಳಿದರೆ ನಿಮ್ಮಲ್ಲಿ ಅನೇಕ ಜನರಿಗೆ ಕೋಪ ಬರ್ಬೋದು, ಸೋಜಿಗನೂ ಆಗ್ಬೋದು. ಆದರೆ ಸತ್ಯವಾದ ಸಂಗತಿಯನ್ನು ನಿಮ್ಮೆಲ್ಲರಿಗೆ ತಿಳಿಸುವ ಒಂದು ಕಾರ್ಯವನ್ನು ನಾನು ಮಾಡಬೇಕಾಗಿತ್ತಂದರೆ ಈ ನಾಲ್ಕನೆಯ ಸಂಸ್ಥೆಯ ಹೆಸರನ್ನು ಹೇಳಲೇಬೇಕು. ಹೇಳ್ತೀನಿ, ದಯವಿಟ್ಟು ಕೇಳ್ಕೊಳ್ಳಿ. ಅಖಿಲ ಭಾರತ ವೀರಶೈವ ಮಹಾಸಭೆಯ, ಅಖಿಲ ಭಾರತ ವೀರಶೈವ ಮಹಾಸಭೆಯ 7 ಜಿಲ್ಲೆಗಳ ಜಿಲ್ಲಾ ಘಟಕಗಳ ಎಲ್ಲ ಪದಾಧಿಕಾರಿಗಳು ತನು ಮನ ಧನದಿಂದ ಈ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ. ಅವರ ಕೇಂದ್ರ ಮಟ್ಟದ ನಾಯಕರಿಂದ ಹೋದಂಥ ನಿರ್ದೇಶನಗಳನ್ನು ನಿರ್ಲಕ್ಷಿಸಿ ಇದರಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ತುಂಬ ಹೃದಯದ ಕೃತಜ್ಞತೆಗಳನ್ನು ನಾನು ಇಲ್ಲಿ ಸಲ್ಲಿಸ್ತೇನೆ. ಅದೇ ರೀತಿ ಇಡೀ ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಿನಲ್ಲಿ ಬಸವಣ್ಣನವರ ಹೆಸರನ್ನು ಹೇಳಿಕೊಂಡು ಹುಟ್ಟಿದಂಥ ಸಣ್ಣ ಪುಟ್ಟ ನೂರಾರು ನೂರಾರು ಸಂಘಟನೆಗಳಿದೆ. ಅವರು ಎಲ್ಲರೂ ತಮ್ಮ ತಮ್ಮ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ನಾವು ತುಂಬ ಕೃತಜ್ಞರಾಗಿದ್ದೇವೆ. ಇಷ್ಟು ಹೇಳಿ ಈ ಸಂಸ್ಥೆಗಳ ಎಲ್ಲ ಜನರು ಭಾಗವಹಿಸಿ ಎಲ್ಲ ರೀತಿಯಿಂದ ಸಹಾಯ ಮಾಡಿದ್ದರಿಂದ ಶ್ರೀಗಳು ಹಾಕಿಕೊಂಡಂಥ ಈ ಭವ್ಯ ಕಾರ್ಯಕ್ರಮ ಅವರ ಮಾರ್ಗದರ್ಶನದಲ್ಲಿ ನಿಮ್ಮೆಲ್ಲರ ಕ್ರಿಯಾತ್ಮಕ ಭಾಗವಹಿಸುವಿಕೆಯಿಂದ ಅತ್ಯಂತ ಅದ್ಭುತವಾಗಿ ಯಶಸ್ವಿಯಾಗಿ ಇವತ್ತು ಸಮಾರೋಪ ಕಾಣ್ತಾ ಇದೆ. ಅದು ಎಲ್ರಿಗೂ, ನಮ್ಮೆಲ್ಲರಿಗೂ ಈ ಮೂಲಕ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಜೊತೆಗೆ ಇಷ್ಟು ಹೇಳಿದರೆ ಸಾಲದು, ಎರಡನೇ ಮಾತನ್ನು ಮುಂದಿಡ್ತೇನೆ. ಈ ಅಭಿಯಾನ ನಡೆಸಿದವರು ಸಮಸ್ತ ಬಸವಪರ ವಿರಕ್ತ ಮಠಗಳ ಮಠಾಧಿಪತಿಗಳು. ಇದೊಂದು ಐತಿಹಾಸಿಕ ಸಮಾರಂಭ. ಯಾಕೆ ಐತಿಹಾಸಿಕ? ಕೆಲವು ಫ್ಯಾಕ್ಟ್ಸ್ಗಳನ್ನು ಮುಂದಿಡ್ತೇನೆ, ಐತಿಹಾಸಿಕ ಸತ್ಯವನ್ನು ಮುಂದಿಡ್ತೇನೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಪ್ರತಿಯೊಬ್ಬ ಲಿಂಗಾಯತನಿಗೆ ಗೊತ್ತಿದೆ. ಏನು ಗೊತ್ತಿದೆ? ಬಸವ ಧರ್ಮ ಅಥವಾ ವಚನ ಧರ್ಮ ಅಥವಾ ಶರಣ ಧರ್ಮ, ಅದರ ಶಾರ್ಟ್ ಫಾರ್ಮ್ ಲಿಂಗಾಯತ. ಹುಟ್ಟಿದ್ದು ಬಸವಣ್ಣನವರ ಕಾಲದಲ್ಲಿ, ಬಸವಣ್ಣನವರಿಂದ ಶರಣರಿಂದ 12ನೇ ಶತಮಾನದಲ್ಲಿ. 900 ವರ್ಷಗಳು ಮುಕ್ತಾಯ ಆಗ್ತಾ ಬಂದಿದೆ. ಆದರೆ ಮೊದಲೇ 200 ವರ್ಷ ಈ ಧರ್ಮ ಅಜ್ಞಾತವಾಸವಾಗಿ ಎಲ್ಲಿ ಹೋಯಿತು ಯಾರಿಗೂ ಗೊತ್ತಾಗಲಿಲ್ಲ.
1427ರಿಂದ 1485ರ 65 ವರ್ಷಗಳ ಅವಧಿಯಲ್ಲಿ ವಿಜಯನಗರ ಸಾಮ್ರಾಟರ ಒಂದು ರಾಜಾಶ್ರಯದಲ್ಲಿ, ರಾಜ ಬೆಂಬಲದೊಂದಿಗೆ ಈ ಧರ್ಮ 15ನೇ ಶತಮಾನದಲ್ಲಿ ಮತ್ತೊಮ್ಮೆ ಮೇಲೆ ಬಂತು. ಅದು ಇತಿಹಾಸ. ಮೇಲೆ ಬಂದಾಗ ಕೆಲವು ಸ್ಥಾನ ಪಲ್ಲಟಗಳಾದವು, ಕೆಲವು ದೋಷಗಳು ಕೂಡಿಕೊಂಡವು. ಅದರೆಲ್ಲರ ಫಲವನ್ನು ನಾವು ಇಂದು ಈ ಲಿಂಗಾಯತ ಸಮಾಜ ನೋಡ್ತಾ ಇದ್ದೇವೆ. ಅವು ಎಲ್ಲದನ್ನು ಸರಿಪಡಿಸಿ ಲಿಂಗಾಯತ ಸಮಾಜವನ್ನು ಸರಿದಾರಿಗೆ ತರಬೇಕಾದ ಭವ್ಯವಾದ, ಅತ್ಯಂತ ದೊಡ್ಡದಾದ ಮಹತ್ವದ ಜವಾಬ್ದಾರಿ ಎಲ್ಲ ನಮ್ಮ ಪೂಜ್ಯರ ಹೆಗಲ ಮೇಲೆ. ಇದನ್ನು ಹೇಳುವಾಗ ಇನ್ನೆರಡು ಮಾತನ್ನು ಹೇಳಬೇಕು. ನಿಮಗೆ ಸೋಜಿಗೆ ಅನಿಸ್ಬೋದು, ಅದು ಸತ್ಯ, ಇದು ಐತಿಹಾಸಿಕ ಸತ್ಯ. ಯಾವುದು? ಈ ಧರ್ಮ ಹುಟ್ಟಿದ ಮೊದಲ 500 ವರ್ಷಗಳ ಅವಧಿಯಲ್ಲಿ ಲಿಂಗಾಯತ ಸಮುದಾಯದಲ್ಲಿ ಯಾವುದೇ ಮಠ ಇರಲಿಲ್ಲ. ಈ ಎಲ್ಲ ಮಠಗಳು ಹುಟ್ಟಿಕೊಂಡಿದ್ದು ಕಳೆದ 400-450 ವರ್ಷಗಳ ಅವಧಿಯಲ್ಲಿ. ಮೊದಲು ಕಾಳಾಮುಖಿ ಅಂತ ಮಠಗಳು ಇದ್ದವು. ಅವರು ಲಿಂಗಾಯತರಲ್ಲ, ವೀರಶೈವರಲ್ಲ, ವೀರಶೈವ ಲಿಂಗಾಯತರಲ್ಲ. ಅವು ಒಂದು ವಿಚಿತ್ರ ರೀತಿಯ ಶೈವ ಸಂಪ್ರದಾಯದ ಒಂದು ಮಠಗಳು ಇದ್ದುವು. ಬಸವಣ್ಣನವರ ಕಾಲದ ನಂತರ, 14ನೇ ಶತಮಾನದ ನಂತರ ಆ ಕಾಳಾಮುಖಿ ಮಠಗಳ ಮಠಗಳೇ ಇಲ್ಲ. ಬಸವಣ್ಣನವರ ಧರ್ಮದಲ್ಲಿ ಲೀನವಾಗಿ ಹೋಗಿವೆ. ಕೆಲವು ಮಠಾಧೀಶರು ಈಗಲೂ ಹೇಳ್ತಾ ಇದ್ದಾರೆ, ನಾವು ಕಾಳಾಮುಖಿಗಳು ಅಂತ. ಹೌದು, ಆದರೆ ಕಾಳಾಮುಖಿಯ ಆಚರಣೆಯನ್ನು ನೀವು ಮಾಡಬೇಕಾದ್ರೆ ಮುಂದುವರಿಸಿ, ಮುಖಕ್ಕೆ ಮಸಿ ಬಳಿಸ್ಕೊಳ್ಳಿ. ಯಾಕಂದ್ರೆ ಕಾಳಾಮುಖಿ ಅಂದರೆ ಮುಖಕ್ಕೆ ಮಸಿ ಹಾಕಿಕೊಂಡು ಕರೆ ಮುಖದವನು ಅಂತ. ಅದನ್ನು ಮುಂದುವರಿಸಿದ್ರೆ ನೀವು ಕಾಳಾಮುಖಿ ಮಠ ಅಂತ ಹೇಳ್ಕೊಳ್ಳಿ, ಇಲ್ಲ ಅಂದರೆ ಲಿಂಗಾಯತ ಮಠ ಅಂತ ಹೇಳಿ ಆ ಸ್ವಾಮಿಗಳೆಲ್ಲ ಈ ಮಾತನ್ನು ತಿಳ್ಕೊಳ್ಬೇಕು. ಹೀಗಾದ ಮೇಲೆ ಮಠಗಳು ಹುಟ್ಟಿದವು, ಹುಟ್ಟಿದವು, ಹುಟ್ಟಿದವು. ಎಷ್ಟು ಸಂಖ್ಯೆಯಲ್ಲಿ ಹುಟ್ಟಿದವು ಅಂದರೆ ನಮಗೆ ಈಗ ಸಕ್ರಿಯವಾದಂತಹ ಮಠಗಳ ಸಂಖ್ಯೆ.